ಇವನ್ಯಾರು ಗೊತ್ತಾ? ಒಂಟಿ ಆಂಟಿಯರನ್ನೇ ಟಾರ್ಗೆಟ್ ಮಾಡೋ ಕಿರಾತಕ. ಸ್ನೇಹಿತನ ತಾಯಿಯ ಮೇಲೆಯೇ ಕಣ್ಣು ಹಾಕಿ ಕಿರುಕುಳ ನೀಡಿದ ಕಾಮುಕ. ಜೂಜಾಟದ ಹುಚ್ಚಿಗೆ ವಿವಾಹಿತ ಮಹಿಳೆಯರ ಬ್ಲಾಕ್ ಮೇಲ್. ಅದೆಷ್ಟೋ ಮಹಿಳೆಯರಿಗೆ ನರಕ ತೋರಿಸಿದ ಹಸನ್ ಕೊನೆಗೂ ಏನಾದ ಗೊತ್ತಾ? ಹೇಳಿ ಕೇಳಿ ಕಾಮುಕರಿಗೆ ಭಯವೂ ಇರುವುದಿಲ್ಲ, ನಾಚಿಕೆಯೂ ಇರೋದಿಲ್ಲ. ಅಂತ ಒಬ್ಬ ಮಾನಗೇಡಿ ಮನುಷ್ಯನೇ ಈ ಹಸನ್. Hubballi ಯ ಗೋಪನಕೊಪ್ಪದ ಈ ಹಸನ್ ಅನ್ನೋ ಕಾಮುಕನಿಗೆ ಆಂಟಿಯರ ಮೇಲೆಯೇ ಕಣ್ಣು. ಅದು ಕೂಡ ಒಬ್ಬಿಬ್ಬರಲ್ಲ, ಲೆಕ್ಕವಿಲ್ಲದಷ್ಟು ಮಹಿಳೆಯರನ್ನು ಟಾರ್ಗೆಟ್ ಮಾಡಿ ಅವರಿಗೆ ವಿಚಿತ್ರವಾಗಿ ಚಿತ್ರಹಿಂಸೆ ಕೊಡ್ತಿದ್ದ. ಸ್ನೇಹಿತನ ಮನೆಗೆ ಹೋಗಿ ಬರ್ತಿದ್ದ ಈತ ಕೊನೆಗೆ ಅದೇ ಸ್ನೇಹಿತನ ತಾಯಿ ಮೇಲೂ ವಕ್ರ ದೃಷ್ಟಿ ಬೀರಿದ್ದ. ಈತನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತ ಪಕ್ಕದ ಮನೆಯ ಮಹಿಳೆ ಕೊನೆಗೂ ಪೊಲೀಸರ ಮೊರೆ ಹೋಗಿದ್ದಾರೆ. ಯಾವಾಗ ದೂರು ದಾಖಲಾಯಿತೆಂದು ಗೊತ್ತಾಯ್ತೋ ಆಗ ಹಸನ್ ತಲೆ ತಪ್ಪಿಸಿಕೊಂಡು ಕಣ್ಮರೆಯಾಗ್ತಾನೆ. ತಕ್ಷಣವೇ ಧಾರವಾಡದ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ವೀರಭದ್ರಪ್ಪ ಎನ್ಕಡಿ ಹಾಗೂ ಶಿವಾನಂದ ಕೆಳವಾಡಿ ಮತ್ತಿತರ ಸಿಬ್ಬಂದಿಗಳ ತಂಡ ಹಸನ್ ಹುಡುಕಾಟಕ್ಕೆ ಇಳಿದಿತ್ತು. ಕೊನೆಗೂ ತಲೆಮರೆಸಿಕೊಂಡಿದ್ದ ಹಸನ್ ಅನ್ನೋ ಕಾಮುಕನನ್ನು ಹುಡುಕಿ ಬಂಧಿಸುವಲ್ಲಿ ಈ ದಕ್ಷ ಪೊಲೀಸರ ತಂಡ ಯಶಸ್ವಿಯಾಗಿದೆ. ಇದೀಗ ಪೋಲಿ ಕಾಮಣ್ಣ ಹಸನ್ ಧಾರವಾಡ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದಾನೆ. ಅದೆಷ್ಟೋ ಹೆಂಗಸರ ನೆಮ್ಮದಿ ಹಾಳು ಮಾಡಿದ್ದ ಹಸನ್ಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋದೇ ನೊಂದ ಮಹಿಳೆಯರ ಬೇಡಿಕೆ. ಈ ಹಸನ್ಗೆ ಜೂಜಾಡುವ ಚಟವೂ ಇದ್ದು ಆ ಹಣಕ್ಕಾಗಿ ವಿವಾಹಿತ ಮಹಿಳೆಯರಿಗೆ ಬ್ಲಾಕ್ ಮೇಲ್ ಮಾಡುತ್ತಿದ್ದ. ಹಣ ಕೊಡದೇ ಇದ್ರೆ ಕದ್ದು ಮಾಡಿದ ಅವರ ವಿಡಿಯೋಗಳನ್ನ ವೈರಲ್ ಮಾಡುತ್ತೇನೆ ಎಂದು ಹೆದರಿಸುತ್ತಿದ್ದ. ಹೀಗೆ ಮಹಿಳೆಯರನ್ನು ಪೀಡಿಸಿ ಸಂಪಾದಿಸಿದ ಹಣವನ್ನು ಗೋವಾ ಹಾಗೂ Hubballi ಯ ಹೊರ ವಲಯದಲ್ಲಿ ಇಸ್ಪೀಟ್ ಆಟಕ್ಕೆ ಬಳಸುತ್ತಿದ್ದ ಈ ಹಸನ್. ಅಂತಿಮವಾಗಿ ಈ ಪ್ರಕರಣವನ್ನು ಕಡೆಗಣಿಸದೆ ಗಂಭೀರವಾಗಿ ಪರಿಗಣಿಸಿ ಹಸನ್ನನ್ನು ಬಂಧಿಸಿ ಜೈಲಿಗೆ ಕಳುಹಿಸಿದ ಇನ್ಸ್ಪೆಕ್ಟರ್ ವೀರಭದ್ರಪ್ಪ ಎನ್ಕಡಿ ಹಾಗೂ ಸಿಬ್ಬಂದಿಯ ಶ್ರಮಕ್ಕೆ ನೊಂದ ಮಹಿಳೆಯರು ಧನ್ಯವಾದ ತಿಳಿಸಿದ್ದಾರೆ.
ಒಟ್ಟಾರೆಯಾಗಿ ಇದು ಇನ್ನಷ್ಟು ಕಾಮುಕರಿಗೆ ಒಂದು ಎಚ್ಚರಿಕೆಯ ಗಂಟೆಯೂ ಆಗಿದೆ.